Hello guys, welcome back to KushiNandakishor Vlogs. Guys, ಇವತ್ತು ಸಂಡೇ ಆಗಿರೋದ್ರಿಂದ ನಾನು, ನಮ್ಮ ಅಣ್ಣ, ಅತ್ತಿಗೆ, ಪೋಷಣ್ಣು, ನಮ್ಮಮ್ಮಿ, ನಮ್ಮಜ್ಜಿ, ನನ್ನ ಮಗಳು ಇಷ್ಟು ಜನನು ನೆಲಮಂಗ್ಲದಲ್ಲಿರೋ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಗೈಸ್, ತುಂಬಾ ಎಂಜಾಯ್ ಮಾಡಿದ್ವಿ. ಎಕ್ಸಿಬಿಷನಲ್ಲಿ ಏನೇನಿತ್ತು ಅಂತ ನೋಡೋಣ ಬನ್ನಿ. ಈಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ನಮ್ಮ ಅತ್ತಿಗೆ ಮತ್ತು ಪೋಷಣ್ಣು ಸೆಲ್ಫಿ ತಗೋತಾ ಇದ್ದಾರೆ. ನಾನು ಅದನ್ನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅವನಂತೂ ತುಂಬಾ ತೀಟೆ, ಫೋಟೋ ತಗೊಳಕ್ಕೆ ಹೋದರೆ ಬಾಯ್ ಆ ಆ ಅಂತ ಹೇಳ್ತಾ ಇದ್ದ. ಅಮ್ಮನ ಮನೆಯಿಂದ ವಾಕಬಲ್ ಡಿಸ್ಟೆನ್ಸೇ, ಆದರೆ ಮಕ್ಕಳೆಲ್ಲ ಇದ್ದರು ಅಂತ ಹೇಳಿ ಕಾರಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲೇ TB ಸ್ಟಾಪಿಂದ ಸ್ವಲ್ಪ ಮುಂದೆ KEB office ಇದೆ. KEB office ಎದುರುಗಡೆನೇ ಇರೋದು ಎಕ್ಸಿಬಿಷನ್ನು. ಇಲ್ಲಿ ಹೋಲ್ಸೇಲ್ ಮಾರ್ಟ್ ಇದೆ, 110 ರುಪೀಸ್ದು. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಸುಖಿ ಭವ ಹೋಟೆಲ್ ಇದೆ, ಅದ್ರ ಪಕ್ಕದಲ್ಲಿರೋದೇ ಎಕ್ಸಿಬಿಷನ್ನು. ಕಾರ್ ಪಾರ್ಕ್ ಮಾಡಿ ಈಗ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಬೇಕು. ನಮ್ಮಣ್ಣ ಬರಲಿ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ವಿ. ಅವ್ನು ಕಾರ್ ಪಾರ್ಕ್ ಮಾಡಿಬಿಟ್ಟು ಬರ್ತಾ ಇದ್ದ. ಸೊ ನಾವು, ಅಮ್ಮ, ಅತ್ತಿಗೆ ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಿದ್ವಿ. ಟಿಕೆಟ್ ಕೌಂಟರ್ ಹತ್ರ ಹೋಗಬೇಕು. ಟಿಕೆಟ್ ಬಂದು ಒಬ್ಬರಿಗೆ 80 ರುಪೀಸು. 3 ಇಯರ್ಸ್ ಒಳಗಡೆ ಇರೋರ್ಗಾದರೆ ಫ್ರೀ ಎಂಟ್ರಿ ಇದೆ. 3 ಇಯರ್ಸ್ ಮೇಲ್ಪಟ್ಟವರಿಗೆ ಟಿಕೆಟ್ ತೊಗೊಂಡೇ ಹೋಗಬೇಕು. ಆ್ಯಂಡ್ ಇದು ಎಂಟ್ರೆನ್ಸ್ ಫೀಸ್ ಮಾತ್ರ. ಗೇಮ್ಸ್ ಎಲ್ಲ ಆಡಬೇಕು ಅಂದರೆ ಅದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಎಂಟ್ರೆನ್ಸಲ್ಲೇ ಎಲ್ಲರೂ ಫೋಟೋ ಕ್ಲಿಪ್ಪಿಂಗ್ಸ್ ತೊಗೋತಾಯಿದ್ರು, ಸೆಲ್ಫೀಸ್ ತೊಗೋತಾಯಿದ್ರು. ನಾವು ಫೋಟೋ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತೊಗೊಂಡ್ಲಿಲ್ಲ, ನಾವು ಜಸ್ಟ್ ವಿಡಿಯೋ ಮಾಡ್ತಿದ್ನಲ್ಲ, ಸೊ ಹಾಗೆ ಒಳಗಡೆ ಎಂಟರ್ ಆಗ್ತಾಯಿದ್ವಿ. ಒಳಗೆ ಎಂಟರ್ ಆಗ್ತಿದ್ದಾಗೇ ತುಂಬಾ ಖುಷಿ ಆಯಿತು ಗಾಯ್ಸ್. ನನ್ನ ಮಗಳಂತೂ ನೋಡಿದ ತಕ್ಷಣ ತಲೆ ಕೆರ್ಕೊಂಬಿಟ್ಲು. She felt so happy. Why? Because ಇದನ್ನೆಲ್ಲ ಅವಳು ಟಿವಿನಲ್ಲಿ ನೋಡ್ತಿರ್ತಾಳೆ, ಮೊಬೈಲಲ್ಲಿ ನೋಡ್ತಿರ್ತಾಳೆ ಅಲ್ವಾ. ಅವಳಿಗೆ ಏನಂದರೆ ಇದು ಒರ್ಜಿನಲ್ ಅಂತ ಅಂದ್ಕೊಂಡಿದ್ದಾಳೆ. ಅದಕ್ಕೆ ತುಂಬಾ ಖುಷಿ ಪಟ್ಲು. ಝೂ ಕರ್ಕೊಂಡು ಹೋಗ್ಬೇಕು ಒಂದ್ಸಲಿ, ಅವಾಗ ಇನ್ನೆಷ್ಟು ಖುಷಿ ಪಡ್ತಾಳೆ ನೋಡಬೇಕು. ಆ್ಯಂಡ್ ಇದು ಎಲಿಫೆಂಟ್ ಇರೋದು ಸೆನ್ಸರು ನೋಡಿ. ಈ ಥರ ಕೈ ನೀಡಿದ ತಕ್ಷಣ ಅದು ಸೊಂಡ್ಲು ಕೊಡುತ್ತೆ. ನನ್ನ ಮಗಳು ನಾನು ನಾನು ಅಂತ ಇದ್ಲು, ಬಟ್ ಎದ್ರುಕೊಂಡ್ಲು. ಆದರೆ ಪೋಷಣ ಏನು ಎದ್ರುಕೊಂಡ್ಲಿಲ್ಲ, ಯಾಕಂದರೆ ಅವ್ನಿಗಿನ್ನೂ ಏನೂ ಗೊತ್ತಾಗೋದಿಲ್ವಲ್ಲ. ಸೊ ಅವ್ನು ಕೈ ಕೊಡ್ತಾ ಇದ್ದ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಕ್ಕಳಿಗೆ ಒಂಥರ ಖುಷಿ ಪಡ್ತಾರೆ. ಯಾರೆಲ್ಲ ನೆಲಮಂಗ್ಲದಲ್ಲಿದ್ದೀರಾ, ಒಂದ್ಸಲಿ ಮಕ್ಕಳಿದ್ರೆ ಮಕ್ಕಳನ್ನ ಕರ್ಕೊಂಡೋಗಿ, ಅವರು ನೋಡಿ ಖುಷಿಪಟ್ಟು ಎಂಜಾಯ್ ಕೂಡ ಮಾಡ್ತಾರೆ. I was literally laughing. ನಾನು ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ಫೋನ್ ಇಸ್ಕೊಂಡು ನಮ್ಮ ಅಮ್ಮನ ಜೊತೆ ಕಳಿಸಿದ್ರೆ ಅವಳನ್ನ, she was very scary to touch it. My God, seriously. ಅಮ್ಮನ ಜೊತೆ ಹೆದ್ರುಕೋತಾ ಇದ್ದಾಳೆ ಅಂತ ಹೇಳಿ ನಾನು ಅವಳನ್ನ ಎತ್ಕೊಂಡು ಹೋದೆ. ಫಸ್ಟ್ ನಾನು ಅದನ್ನು ಮುಟ್ಟಿದ ಮೇಲೆ ಅವಳು ಟ್ರೈ ಮಾಡಿದ್ಲು ಮುಟ್ಟೋದಕ್ಕೆ. ಆಮೇಲೆ ನಾನೇನು ಆಗಲ್ಲ ಮುಟ್ಟು, ಅದು ಗೊಂಬೆ ಚಿನ್ನಿ ಅಂತ ಎಲ್ಲ ಹೇಳಿದ್ಮೇಲೆ ಮುಟ್ಟಿದ್ಲು. ಅದು ನಾನು ಕೈ ಇಟ್ಕೊಂಡು ಮುಟ್ಟಿಸ್ದೆ, ಅವಾಗ ಮುಟ್ಟಿದ್ಲು. ಸೊ ಇಲ್ಲೇ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಮುಂದಕ್ಕೆ ಹೋದ್ವಿ.
ತುಂಬಾನೇ ಚೆನ್ನಾಗಿದೆ. ಯಾರೆಲ್ಲ ನೆಲಮಂಗ್ಲದಲ್ಲಿದ್ದೀರಾ ಒಂದ್ಸಲಿ ವಿಸಿಟ್ ಮಾಡಿ.
ಗೈಸ್ ನೋಡಿ, ಮಕ್ಳಿಗಂತೂ ತುಂಬಾನೇ ಚೆನ್ನಾಗಿದೆ.
ಇಲ್ಲಿ ಎಲ್ಲ ಥರ ಬರ್ಡ್ಸ್ ಇತ್ತು, ಪಿಕಾಕು, ಪ್ಯಾರೆಟು, ಹಾಗೆ ಎಲ್ಲ ಥರ ಬರ್ಡ್ಸು. ಅದು ಈವನ್ ಸೌಂಡ್ ಕೂಡ ಹಾಕಿದ್ರು, ಆಡಿಯೋ ಕೂಡ ತುಂಬಾ ಚೆನ್ನಾಗಿತ್ತು.
ನೋಡು ಮುನ್ನಿ, ನೋಡಲಿ.
ಗೈಸ್, ಇದನ್ನು ನೋಡಿ, ಎಲಿಫೆಂಟು ಅದು ಸೊಂಡ್ಲಿಂದ ನೀರು ಎತ್ಕೊಂಡು ಹಾಕ್ತಿರೋ ಥರ ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಇದು ತುಂಬಾ ಇಷ್ಟ ಆಯಿತು ನನಗೆ. ಬರ್ಡ್ಸ್ ಎಲ್ಲ ನೋಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಅಂದರೆ ಎಲ್ಲ ಈ ಅರಮನೆ ಥರ ಈ ಥರ ಸ್ಟೆಪ್ಸ್ ಇರೋ ಥರ ಎಲ್ಲ ಪೋಸ್ಚರ್ ಇತ್ತು. ಅಲ್ಲೆಲ್ಲ ಯಾರೆಲ್ಲ ಬೇಕು ನಿಂತ್ಕೊಂಡು ಫೋಟೋ ಕ್ಲಿಪ್ಪಿಂಗ್ಸ್ನ ತೊಗೋಬೋದು. ಇಲ್ಲಿ ನಮ್ಮ ಅತ್ತಿಗೆ ಮತ್ತು ಪೋಷನ್ದು ಫೋಟೋ ತೆಗಿಬೇಕಂತ ಹೇಳಿ ಅವ್ರು ನಿಂತ್ಕೊಂಡಿದ್ದಾರೆ. ಫೋಟೋಸಲ್ಲಿ ಬ್ಯಾಕ್ಗ್ರೌಂಡ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಗಾಯ್ಸ್. ಇಲ್ಲಿ ನೋಡಿ, ಈಗ ನನ್ನ ಮಗಳು ನಿಂತಿದ್ದಾಳೆ. ತುಂಬ ತೀಟೆ ಮಾಡ್ಬಿಟ್ಲು ಗೈಸ್ ಅಲ್ಲಿ. ಏನು ನೋಡೋಕೆ ಬಿಡಲಿಲ್ಲ, ನನಗಂತೂ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡ್ತಾನೆ ಇದ್ಲು. ನನಗೆ ಬೇರೆ ಜನ ಜಾಸ್ತಿ ಇದ್ದರು, ಎಲ್ಲಿ ಮಿಸ್ ಆಗಿಬಿಡ್ತಾಳೆ ಅಂತ ಭಯ ಇತ್ತು. ಇಲ್ಲಿಂದ ಆಚೆ ಎಲ್ಲ ಚಿಕ್ಕ ಚಿಕ್ಕ ಸ್ಟೋರ್ಸ್ ಇತ್ತು. ನಮ್ಗೇನು ಬೇಕು ನಾವು ಪರ್ಚೇಸ್ ಮಾಡ್ಬೋದು. ಫಸ್ಟು ಇಲ್ಲಿ ಮಾಸ್ಕ್ ಇತ್ತು. ಚಿಕ್ಕ ಮಕ್ಳಿಗೆ ಇಷ್ಟ ಆಗೋ ಥರ ಎಲ್ಲ ಥರದ ಟಾಯ್ಸ್ ಕೂಡ ಇತ್ತು. ಹಾಗೆ ಏರ್ ಬ್ಯಾಂಡ್ಸು, ರಿಬ್ಬನ್ಸು, ಇಯರಿಂಗ್ಸು ಪ್ರತಿಯೊಂದು ಇತ್ತು ಇಲ್ಲಿ. ಈವನ್ ಬ್ಯಾಂಗಲ್ಸ್ ಕೂಡ ಇತ್ತು. ಇಲ್ಲಿ ಯಾವುದೇ ಬ್ಯಾಂಗಲ್ಸ್ ತೊಗೊಂಡ್ರು 100 ರುಪೀಸು. ಎಲ್ಲನೂ ತುಂಬಾ ಚೆನ್ನಾಗಿತ್ತು. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೂಡ ಇತ್ತು. ಶೈನಿಂಗ್ ಬಳೆನೂ ಇತ್ತು, ಮೆಟಲ್ ಬಳೆ, ಗಾಜಿನ ಬಳೆ ಕೂಡ ಇತ್ತು. ಯಾವುದೇ ತೊಗೊಂಡ್ರು 100 ರುಪೀಸ್ ಇತ್ತು.
ಇಲ್ಲಿ ನೋಡಿ, ಎಲ್ಲ ಥರದ್ದು ಪಲಾವ್ ಐಟಮ್ಸ್ ಇತ್ತು. ಜಸ್ಟ್ 20 ರುಪೀಸು ಒಂದು ಚಿಕ್ಕ ಪ್ಯಾಕೆಟು. ಬಾದಾಮ್ ಗೋಂದು ಪ್ರತಿಯೊಂದು ಇತ್ತು ಅಲ್ಲಿ. ಅದು ಚೆನ್ನಾಗಿತ್ತು, ವರ್ತಿತ್ತು ಪ್ರೈಸಿಗೆ. ಶಟಲ್ ಬ್ಯಾಟು, ಹಾಗೆ ಮಕ್ಳಿಗೆ ಆಟ ಆಡೋ ಐಟಮ್ಸ್ ಇರ್ಬೋದು, ಹಾಗೆ ಡ್ರೆಸ್ಸಸ್ ಕೂಡ ಇತ್ತು. ಟ್ರ್ಯಾಕ್ ಪ್ಯಾಂಟ್ಸು ಈ ಥರನೂ ಇತ್ತು. ಗೈಸ್ ನೋಡಿ, ಈಗ ನೋಡ್ತಿದ್ದೀರಲ್ಲ, ಇದು ರಾಜಸ್ಥಾನಿ ಪಿಕಲ್ಸ್ ಅಂತೆ. ಉಪ್ಪಿನಕಾಯಿಗಳು ವೆರೈಟೀಸ್ ಇತ್ತು. ಮಿಕ್ಸೆಡ್ ವೆಜಿಟೇಬಲ್ಸ್ ಆಗಿರ್ಬೋದು, ಮ್ಯಾಂಗೋದು, ಈ ಥರದ್ದು, ಲೆಮನ್ದು ಪ್ರತಿಯೊಂದು ಇತ್ತು. ನಾವೇನು ಟೇಸ್ಟ್ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವು ಪರ್ಚೇಸ್ ಮಾಡಲಿಲ್ಲ. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ಲೇಡೀಸ್ ಸ್ಲಿಪ್ಪರ್ಸ್ ಎಲ್ಲ 350, ಮಕ್ಕಳದೆಲ್ಲ ಬಂದು 150 ಇತ್ತು. ಮರದ ಐಟಮ್ಸ್ ಇದೆ ನೋಡಿ ಗೈಸ್. ಚಪಾತಿ ಒತ್ತೋ ಮಣೆ ಇರ್ಬೋದು, ಲಟ್ಟಣಿಗೆ, ಮಜ್ಜಿಗೆ ಕಡಿಯೋದು. ನೋಡಿ, ಮತ್ತೊಂದು ಕಡೆ ಜೀನ್ಸು ಚಿಕ್ಕ ಮಕ್ಳಿಗಾಗಲಿ ದೊಡ್ಡೋರ್ಗಾಗಲಿ ಗಾಗಲ್ಸು ಇದೆಲ್ಲ ಇದೆ. ಇಲ್ಲಿ ನಮ್ಮ ಅತ್ತಿಗೆ ನಮ್ಮ ಪೋರ್ಷನ್ಗೆ ಜೀನ್ಸ್ ಆಗುತ್ತಾ ಅಂತ ನೋಡಿದ್ರು, ಬಟ್ ಅವ್ರಿಗೆ ಕ್ವಾಲಿಟಿ ಏನು ಅಷ್ಟು ಇಷ್ಟ ಆಗಲಿಲ್ಲ, ಸೊ ವಾಪಸ್ ಇಟ್ಬಿಟ್ರು. ನೋಡಿ, ಇಲ್ಲಿ ಗೇಮ್ಸ್ ಕೂಡ ಇತ್ತು. ಇದೆಲ್ಲ ಗೇಮ್ಸ್ ಸೆಕ್ಷನ್ನು. ಇಲ್ಲಿಂದ ಫುಲ್ಲು ಅಲ್ಲಿ ಎಂಡ್ವರೆಗೂ ಗೇಮ್ಸ್ ಇತ್ತು.
ಇಲ್ಲಿ ಶಾಪಿಂಗ್ ಸೆಕ್ಷನ್ ಮುಗೀತು. ನೆಕ್ಸ್ಟ್ ಈಗ ಮುಂದಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿ ಎಲ್ಲ. ಇಲ್ಲಿ ಗೇಮ್ಸ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇದು ಮಕ್ಕಳಿಗೆ ವಾಟರ್ ಗೇಮ್ಸು. ನನ್ನ ಮಗಳಿಗೆ ಇದನ್ನು ಆಡ್ಸೋಣ ಅಂತ ಅಂದ್ಕೊಂಡೆ. ಇದು ಕೈಯಿಂದ ಪುಷ್ ಮಾಡಬೇಕಿತ್ತಲ್ವ, ಅವಳ ಕೈಲಿ ಆಗುತ್ತೋ ಆಗಲ್ವೋ ಅಂತ ಹೇಳಿ ನಾನು ಇದನ್ನು ಆಡಿಸ್ಲಿಲ್ಲ.
ಅದಕ್ಕೆ ಆಡ್ಸನಾ?
ನನ್ನ ಮಗಳು ಇದನ್ನು ಆಡ್ತೀನಿ ಅಂತ ಹೇಳ್ತಾ ಇದ್ಲು, ಬಟ್ ನನಗೆ ಭಯ ಇತ್ತು. ಸೊ ನಾನು ಬೇಡ ಅಂತ ಹೇಳಿದೆ.
ಅದರಲ್ಲಿ ತಿರುಗಿಸ್ಬೇಕು ಚಿನ್ನು.
ನೆಕ್ಸ್ಟ್ ಯಾವ ಗೇಮ್ ನನ್ನ ಮಗಳು ಆಡ್ತಾಳೆ ಅಂತ ನೋಡೋಣ ಬನ್ನಿ.
ಅವಳು ತಿರುಗಿಸಲ್ಲ ಅವಳು.
ಆ್ಯಂಡ್ ನೋಡಿ ಟ್ರೈನ್ದಿತ್ತು. ಇದೇನು ಅಷ್ಟು ಚೆನ್ನಾಗಿರಲ್ಲ, ಅಂದರೆ ಲೈಕ್ ದೊಡ್ಡೋರು ಹೋದರೆ ಏನು ಅಷ್ಟು ಇದು ಅನ್ಸಲ್ಲ, ಮಕ್ಕಳು ಹೋಗ್ಬೋದು. ನನ್ನ ಮಗಳು ಕೇಳಿದೆ ಇದನ್ನು, ಅವಳು ಬೇಡ ಅಂತ ಹೇಳಿದ್ಲು. ಸೊ ಬೈಕ್ ರೈಡ್ ಇತ್ತಲ್ಲ, ಅದಕ್ಕೆ ಹೋಗ್ತೀನಿ ಅಂತ ಹೇಳಿದ್ಲು. ಸೊ ಈ ಟ್ರೈನ್ ರೈಡ್ ಏನೂ ನಾವು ಹೋಗಲಿಲ್ಲ. ನನ್ನ ಮಗಳು ಯಾವ ಗೇಮ್ಸ್ ಕೇಳಿದ್ರು ಇದಾಡ್ತೀನಿ ಇದಾಡ್ತೀನಿ ಅಂತ ಹೇಳ್ತಾ ಇದ್ಲು. ಬಟ್ ನನಗೆ ಭಯ ಆಗ್ತಿತ್ತು, ಇದೇನು ಬೀಳಲ್ಲ ಅಂತ ಗೊತ್ತಿರೋದ್ರಿಂದ ಇದ್ರಲ್ಲಿ ಕೂರಿಸ್ದೆ.
ಚಿನ್ನಿ, ಭಯ ಆಯ್ತು ಅಂತ ಹೆದರ್ಸ್ಬಾರ್ದು.
And she was enjoying a lot in this.
ಗಟ್ಟಿ ಹಿಡ್ಕೊಂಡು ಕುತ್ಕೊಬೇಕು.
ನಾನು ಪದೇ ಪದೇ ಹೇಳ್ತಾ ಇದ್ದೆ ಅವಳಿಗೆ, ಚಿನ್ನಿ ಗಟ್ಟಿಗೆ ಇಟ್ಕೋಬೇಕು ಗಟ್ಟಿಗೆ ಇಟ್ಕೋಬೇಕು ಅಂತ. ಅವಳು ಏನಿಲ್ಲ, ಕೈ ಬಿಟ್ಕೊಂಡು ಆರಾಮಾಗಿ ಕೂತಿದ್ಲು. ಬಟ್ ನಮಗೆ ಅಲ್ವಾ ಭಯ ಆಗೋದು, ಅವರಿಗೇನು ಆಟ ಆಡೋ ಮೈಂಡ್ಸೆಟ್ಟಲ್ಲಿರ್ತಾರೆ, ನಮಗೆ ಬಿದ್ದುಬಿಟ್ರೆ ಅನ್ನೋ ಭಯ ಇರುತ್ತೆ.
ರೀತು,
ಯಾಕಂದರೆ ಇನ್ಸ್ಟಾನಲ್ಲಿ ಆಲ್ಮೋಸ್ಟ್ ನಾನು ಎಷ್ಟೊಂದು ವಿಡಿಯೋಸ್ ನೋಡಿರೋದು ಈ ಥರ ಜಾತ್ರೆನಲ್ಲಾಗಿರ್ಬೋದು, ಈ ಜಾಯಿಂಟ್ ವೀಲ್ ಕಟ್ಟಾಗೋದು, ಈ ಥರ ಎಲ್ಲ ನೋಡ್ತಾ ಇರ್ತೀನಲ್ಲ, ನನಗೆ ಭಯ ಗೇಮ್ಸ್ಗಳ್ದೆಲ್ಲ. ಆದ್ರೂ ಈ ಸತಿ ನಾನು ನೆಕ್ಸ್ಟ್ ನೋಡ್ತಾ ಇರಿ, ಹಂಗೆ ವಿಡಿಯೋ ಎಂಡ್ವರೆಗೂ ನೋಡಿ. ನೆಕ್ಸ್ಟ್ ನಾನು ಜಾಯಿಂಟ್ ವೀಲ್ ಕೂಡ ಆಡಿದ್ದೆ. ಇದು 8 ರೌಂಡ್ಸಿಗೆ 50 ರುಪೀಸ್ ತೊಗೊಂಡಿದ್ರು. ಇದು ನನ್ನ ಫೇವ್ರೆಟ್ ಗೇಮ್. ಆ್ಯಂಡ್ ಇದನ್ನು ಲಾಸ್ಟಲ್ಲಿ ಹೋಗೋಣ ಅಂತ ಹೇಳಿ ಹೋಗಲಿಲ್ಲ, ಇನ್ನೂ ಯಾರೂ ಜನ ಬಂದಿರಲಿಲ್ಲ, ಅಲ್ಲಿ ಫಿಲ್ ಆಗಿರಲಿಲ್ಲ. ಸೊ ಇದನ್ನು ಲಾಸ್ಟಲ್ಲಿ ಆಡೋಣ ಅಂತ ಹೇಳಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಹಾಗೆ ಪೋಷನ್ ಅಳ್ತಾಯಿದ್ರು, ಅದಕ್ಕೆ ಬಜ್ಜಿ ತೊಗೊಂಡ್ವಿ. ಹಾಗೆ ಇಲ್ಲಿ ಪಾಪ್ಕಾರ್ನ್ ತೊಗೊಂಡ್ವಿ.
ನೀನ್ ಅವೆಲ್ಲ ಆಡಂಗಿಲ್ಲ ಅಮ್ಮ, ಚಿಕ್ಕ ಹುಡುಗಿ. ವರುಣ್ ಹತ್ರ.
ಗೈಸ್, ಇಲ್ಲಿ ನಾನು ನಮ್ಮ ಅತ್ತಿಗೆ ಜಾಯಿಂಟ್ ವೀಲ್ ಆಡೋದಕ್ಕೆ ಹೋಗ್ತಾ ಇದ್ದೀವಿ. ಪರ್ ಹೆಡ್ ಬಂದು 80 ರುಪೀಸ್ ಇತ್ತು.
ಹಾ.
ನಾವು ಜಾಯಿಂಟ್ ವೀಲಲ್ಲಿ ಆಡಬೇಕಾದ್ರೆ ನಮ್ಮ ಅಣ್ಣ ವಿಡಿಯೋ ಮಾಡಿರೋದು.
ಗೈಸ್, ಇದನ್ನು ನಾನು 1-2 ಟೈಮ್ಸ್ ಆಡಿದ್ದೀನಿ. ನನಗೆ ಇದನ್ನು ಫಸ್ಟ್ ಆಡಬೇಕಾದ್ರೆ ಭಯ ಇತ್ತು. ಆ್ಯಂಡ್ this time ನನಗೊಂದು ಸ್ವಲ್ಪನೂ ಭಯ ಆಗಲಿಲ್ಲ, ಆರಾಮಾಗಿದ್ದೆ, ಕಿರ್ಚ್ಕೊಂಡು ಎಂಜಾಯ್ ಕೂಡ ಮಾಡಿದ್ದೀನಿ. ಗೇಮ್ ಆಡಿದ್ಮೇಲೆ ಇಲ್ಲಿ ಸೋಡಾ ಕುಡಿಯೋಣ ಅಂತ ಬಂದಿದ್ದೀವಿ. ಗ್ಯಾಸ್ಟ್ರಿಕ್ ಇತ್ತು ಅಮ್ಮಂಗೆ, ಸೊ ಅಮ್ಮ ಸೋಡಾ ಬೇಕು ಅಂತ ಕೇಳಿದ್ರು. ಸೊ ಸೋಡಾ ಕುಡಿಯೋಕ್ಕೆ ಅಂತ ಬಂದಿದ್ದೀವಿ. Not bad, ಚೆನ್ನಾಗಿ ಮಾಡಿದರು. ನೋಡಿ, ನಮ್ಮ ಅತ್ತಿಗೆ ಕುಡಿತಾ ಇದ್ರೆ ಬಗ್ಗಿ ಬಗ್ಗಿ ನೋಡ್ತಾನೆ ಪೋಷನ್ನು. ಒಂದು ಸ್ವಲ್ಪ ಟೇಸ್ಟ್ ಸಿಕ್ಬಿಟ್ರೆ ಸಾಕು, ಬೇಕು ಬೇಕು ಅಂತ ಹಠ ಮಾಡ್ತಾನೆ. ಸೊ ಅಣ್ಣ ಬೇಡ ಕುಡಿಸ್ಬೇಡ ಅಂತ ಹೇಳ್ತಾ ಇದ್ದ. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ನಮ್ಮ ಅಜ್ಜಿ ಅಲ್ಲಿ ಗೇಮ್ ಆಡಬೇಕು ಅಂತ ಹೇಳಿದ್ರು. ಸೊ ನಮ್ಮ ಅಜ್ಜಿ, ನನ್ನ ಮಗಳು, ನಾನು, ನಮ್ಮ ಪೋಷನ್ನು, ನಾವು 4 ಜನ ಹೋಗ್ತಾ ಇದ್ದೀವಿ. ಟ್ರೈನ್ ರೈಡು. ಇದನ್ನು ನಾನು, ಪೋಷನ್ನು, ರೀತು ಮತ್ತು ನಮ್ಮ ಅಜ್ಜಿ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಮೇಲೆ ಟಿಕೆಟ್ ಕೂಡ ಕಲೆಕ್ಟ್ ಮಾಡ್ಕೊಂಡು ಮೇಲ್ಗಡೆ ಹೋಗಿದ್ವಿ. ಬಟ್ ಪೋಷನ್ನು ತುಂಬಾ ಹತ್ಬಿಟ್ಟ. ಸೊ ನಾನು ನಮ್ಮ ಅತ್ತಿಗೆನ, ನಾನು ಕೆಳಗಡೆ ಬಂದು ನಮ್ಮ ಅತ್ತಿಗೆ ಹೋದರು ಆಡ್ಸೋದಕ್ಕೆ. ನನ್ನ ಮಗಳಿಗೆ ಹಾಗೂ ಪೋಷನ್ಗೆ ಏನೂ ಚಾರ್ಜಸ್ ಇರಲಿಲ್ಲ. Why? Because ನಾನು ನನ್ನ ಮಗಳಿಗೆ 3 ಇಯರ್ಸ್ ಅಂತ ಹೇಳಿದ್ದೆ. 3 ಇಯರ್ಸ್ ಮೇಲ್ಪಟ್ಟವ್ರಿಗಾದರೆ ಮಾತ್ರ ಟಿಕೆಟು. ನಾನು 3 ಇಯರ್ಸ್ ಅಂತ ಹೇಳಿದ್ದೆ. ಸೊ ಟಿಕೆಟ್ ತೊಗೊಂಡಿಲ್ಲ. ನನ್ನ ಅಳಿಯಂಗೂ ಅವನು ಇನ್ನೇನು 1.5 ಇಯರು, ಸೊ ಅವನಿಗೂ ಟಿಕೆಟ್ ಇರಲಿಲ್ಲ, ಫ್ರೀ. ನಮ್ಮ ಅಜ್ಜಿಗೆ ಹಾಗೆ ನಮ್ಮ ಅತ್ತಿಗೆಗೆ ಮಾತ್ರ ತೊಗೊಂಡಿದ್ದಿದ್ದು ಟಿಕೆಟು. ನೋಡಿ ಗಾಯ್ಸ್, ನಮ್ಮ ಅಪ್ಪು ಬಾಸ್ದು ಫೋಟೋ ಇದೆ ಇಲ್ಲಿ. ಆ್ಯಂಡ್ ಫೈನಲಿ ಎಕ್ಸಿಟ್ ಆಗ್ತಾ ಇದ್ದೀವಿ. ನೋಡಿ, ಲಾಸ್ಟಲ್ಲಿ ನಾವು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ದೀವಿ ನಮ್ಮ ರೀತುದು ಹಾಗೆ ಪೋಷನ್ದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರಶ್ ಇತ್ತಲ್ವ, ಸೊ ಸ್ಟಾರ್ಟಿಂಗ್ ತೊಗೊಳೋದಕ್ಕಾಗಲಿಲ್ಲ. ಸೊ ಎಂಡು ಮನೆಗೆ ಹೋಗಬೇಕಾದ್ರೆ ಫೋಟೋ ಕ್ಲಿಪ್ಪಿಂಗ್ಸ್ನ ತೊಗೋತಾ ಇದ್ದೀವಿ. ಪೋಷನ್ನು ಅವನ ಏಜ್ ಮಕ್ಳು ಏನಿದ್ರು ಅವ್ರ ಜೊತೆ ಹೋಗಿ ಆಟ ಆಡೋ ಬ್ಯುಸಿನಲ್ಲೇ ಇದ್ದ, ಫೋಟೋಸ್ ಒಂದೂ ತೆಗೆಸ್ಕೊಂಡಿಲ್ಲ. ನಾವು ಎಕ್ಸಿಬಿಷನ್ ಫುಲ್ ಕಂಪ್ಲೀಟಾಗಿ ನೋಡೋಷ್ಟೊತ್ತಿಗೆ 9 o'clock ಆಗಿಬಿಟ್ಟಿತ್ತು. 9 o'clock closing timings. ಈ ಎಕ್ಸಿಬಿಷನ್ ಬಂದು ಸೆಪ್ಟೆಂಬರ್ 9thವರೆಗೂ ಅಷ್ಟೇ ಇರೋದು. ಸೊ ಯಾರೆಲ್ಲ ಹೋಗಿಲ್ಲ ಬೇಗ ಹೋಗಿ ವಿಸಿಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you so much for watching my video. Next ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ರಿತು, ಬಾ ಹೋಗೋಣ.